ಇವತ್ತು ಸ್ವಾಸ್ತ್ಯ ಕೆಫೆನ ಇವತ್ತು ಓಪನ್ ಮಾಡಿದ್ದೀವಿ. ತುಂಬಾ ಖುಷಿ ಆಯ್ತು. ಮಿನಿಸ್ಟರ್, ನಮ್ಮ ಹೆಲ್ತ್ ಮಿನಿಸ್ಟರ್ ಸಾಹೇಬ್ರು ಗುಂಡೂರಾವ್ ಅವರು ಬಂದಿದ್ರು. ಆಮೇಲೆ ನಮ್ಮ HM Revanna ಅವರು ಬಂದು ಖುಷಿ ಆಯ್ತು. ಆಮೇಲೆ ನಮ್ಮ ಫ್ಯಾಮಿಲಿ, ನಮ್ಮ ಮಾಮಂದಿರ ಸಪೋರ್ಟ್ ಇಂದ ಇವತ್ತು ಇದನ್ನ ತುಂಬಾ ಖುಷಿ ಆಯ್ತು. ಆಮೇಲೆ ಮುಕ್ತಾ ಫರ್ಮಾನ್ ಅವರು, ಶಿವರಾಜ್ ಅವರು, ಸ್ವಾಸ್ತ್ಯ ಕೆಫೆ ಫ್ರಾಂಚೈಸಿ ಅವರು, ಇವರಿಂದ ತಗೊಂಡು ನಾವು ಇದು ಮಾಡಿದೀವಿ. ಖುಷಿ ಅನಿಸ್ತಾ ಇದೆ. ಎಲ್ಲ ಪ್ರೀಮಿಯಂ ಆಗ ಕೊಡ್ತೀವಿ. ಎಲ್ಲ ನಮ್ದು ಆಲ್ರೆಡಿ ಔಟ್ಲೆಟ್ಸ್ ಎಲ್ಲ ಇದಾವೆ. ಮಲ್ಲೇಶ್ವರಂ ಅಲ್ಲಿ ಇದೆ, ರಾಜಾನಗರ ಇದೆ, ವಿಜಯನಗರಲ್ಲಿ ಇದೆ, ಎಲ್ಲ ತರನು ಇದೆ, ಎಲ್ಲ ಇದೆ, ಎಲ್ಲ ತರನು ಇದೆ, ಎಲ್ಲ ಚೆನ್ನಾಗಿದೆ. ನಾವು ವೆಂಕಟಾದ್ರಿ ಸದಾಶಿವ ಪ್ರೊಪ್ರೈಟರ್.
ನಮಸ್ಕಾರ ಸರ್. ಮೆಜೆಸ್ಟಿಕ್ ನಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಹೋಟೆಲ್ ತರಬೇಕು ಅಂತಂದು ಹೇಳಿ, ಕ್ವಾಲಿಟಿ ಫುಡ್ ವಿತ್ ರೀಸನಬಲ್ ರೇಟ್ ನ ಕೊಡ್ಬೇಕು, ರೀಸನಬಲ್ ರೇಟ್ ಅಲ್ಲಿ ಎಲ್ಲರಿಗೂ ರೀಚ್ ಆಗ್ಬೇಕು. ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ರು ವೆಂಕಟಾದ್ರಿ ಸರ್ ಮತ್ತೆ ಹರೀಶ್ ಸರ್. ಈ ಜಾಗಕ್ಕೆ ನಮ್ಗೆ ಇಲ್ಲೊಂದು ಅಪರ್ಚುನಿಟಿ ಕೊಟ್ಟರು, ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಕ್ಕೆ ಶುರು ಮಾಡ್ಬೇಕನ್ನೋದೇ ಇಂಟೆನ್ಷನ್. ಸ್ವಾಸ್ಥ್ಯ ಅಂದ್ರೆ ಹೆಲ್ದಿ ಅಂತಂದೇಳಿ, ಈ ಕೆಫೆ ಒಳಗಡೆ ತಿಂದ್ರೆ ಆರೋಗ್ಯವಾಗಿರ್ತೀರಾ ಅಂತಂದೇಳಿ ಆ ಹೆಸರಿನ ಮೂಲಕನೇ ನಾವು ಲಾಂಚ್ ಮಾಡಿದ್ದು. ಸಿಟಿಲಿ ಆಲ್ರೆಡಿ ಮೂರು ರೆಸ್ಟೋರೆಂಟ್ಸ್ ಇದೆ, ಇದು ನಾಲ್ಕನೇ ಡಿಸ್ಟ್ರಿಕ್ಟ್ ಕೂಡ ಮಾಡ್ತಾ ಇದೀವಿ. ಎಲ್ಲರೂ ಪ್ರೀತಿಯಿಂದ, ಎಲ್ಲಾ ಗ್ರಾಹಕರು ಪ್ರೀತಿಯಿಂದ ಬಂದು ಟ್ರೈ ಮಾಡ್ಬಿಟ್ಟು ನಮ್ಗೆ ವೆಲ್ ವಿಶ್ ಮಾಡಿ ಅಂತಂದೇಳಿ ನಾವು ಬೇಡ್ಕೊಂತೀವಿ. ನನ್ನ ಹೆಸರು ಶಿವರಾಜ್ ಅಂತಂದೇಳಿ, ಸ್ವಾಸ್ಥ್ಯ ಕೆಫೆ.